ಮಾಡಲಿ, ಮಾಡೋದಕ್ಕೇನು ಅವಶ್ಯಕತೆ ಇಲ್ಲ. ಸ್ವಾಮಿಗಳು ಮಾಡ್ತಕ್ಕಂಥ ಕೆಲಸ ಸ್ವಾಮಿಗಳು ಮಾಡಬೇಕು. ಈ ರಾಜಕಾರಣಿಗಳ ಬೆನ್ನ ಹತ್ತಿ ಇವರು ಯಾವ ರೀತಿ ನಡೆದದಪ್ಪ ಅಂದ್ರೆ, ತಾವು ರಾಜಕಾರಣಿಗೆ ಅಧಿಕಾರ ಕೊಡಿಸುವಂಥ ವ್ಯವಸ್ಥೆ ನಡೆಸ್ಯಾರ ಇವರು. ಇದನ್ನು ಆಗ್ಬಾರ್ದು ಇವರು. ಇದು ಪಂಚಮಸಾಲಿ ಸ್ವಾಮಿಗಳು ತಮ್ಮ ತಮ್ಮ ರೇಖಾ ದಾಟಿ ಅವ್ರು ಹೊರಟಾರ. ಅವ್ರು ರೇಖಾ ದಾಟಿ ಹೋಗ್ಬಾರ್ದು. ಎಲ್ಲ ಸಮಾಜ ಒಂದಂತಕ್ಕಂಥದ್ದು ಬೇಕು. ಇವತ್ತು ಮೊದಲು ಒಬ್ಬರಿಗೆ ಹಿಡಿದ್ರು, ಆಮೇಲೆ ಒಬ್ಬರಿಗೆ ಹಿಡಿದ್ರು, ಈಗ ಒಬ್ಬರಿಗೆ ಹಿಡಿದ್ರು, ಪ್ರತಿಯೊಬ್ಬರಿಗೆ ಒಬ್ರು ಹಿಡ್ಕೊಂಡು ಹೋಗ್ತಾರೆ. ಈಗ ಅವ್ರು ಕಾಸಪ್ಪನವ್ರು ಭಾಳ ಬೇಕಾಗಿದ್ರು, ಈಗ ಕಾಸಪ್ಪನವ್ರು ಬೇಡ ಆಗ್ಯಾರ. ಈಗ ಯಾವ ಮತ್ತೊಬ್ಬನಿಗೆ ಹಿಡ್ದಾರ. ಈ ಪ್ರತಿಯೊಬ್ಬರಿಗೆ ಹಿಡ್ಕೊಂಡು ಹೋದ್ರೆ ಇದು ಸಮಾಜ ಎಲ್ಲಿಗೆ ಹೋಗಿ ಮುಟ್ತದೆ? ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣಪ್ಪ ಯಾರಪ್ಪ ಅಂದ್ರೆ ಇದು ಪಂಚಪೀಠದ ಏನು ಇವರು ಪಂಚಮಸಾಲಿ ಶ್ರೀಗಳದಾರ, ಇವರೇ ಕಾರಣ. ಇದನ್ನ ಏನು ಅವಶ್ಯಕತೆ ಇಲ್ಲ, ಎಲ್ಲರನ್ನ ತೆಗೆದು ಬಿಡ್ಬೇಕು, ಇವ್ರಿಗೆ ಏನು ಅವಶ್ಯಕತೆ ಇಲ್ಲ. ಈಗ ನಮ್ಮ ಬಬಲೇಶ್ವರ ಸ್ವಾಮಿಗಳದಾರ, ಅವರು M A P H D Sanskrit ಪಂಡಿತರು, ಅವ್ರಿಗೆ ಯಾರೂ ಗಣನೆ ತಗೊಳಂಗಿಲ್ಲ. ಅವರು ತಮ್ಮದೇ ಆದಂಥ ತಮ್ಮ ಆದ್ಯತೆಯೊಳಗೆ ಇರ್ತಾರೆ. ಪರಮ ಪಂಚಮಸಾಲಿ ನಮ್ಮ ಬಬಲೇಶ್ವರ ಮಠದ ಶ್ರೀಗಳು. ಇವರು ಸುಮ್ ಸುಮ್ಮನೆ ಅವ್ರ ಬೆನ್ನತ್ತದು ಇವ್ರ ಬೆನ್ನತ್ತದು ಏನು ಅವಶ್ಯಕತೆ ಅದು ಇವ್ರದ್ದು? ಇವರು ರಾಜಕಾರಣಿಗಳು ತಮ್ಮ ಉಪಯೋಗ ಮಾಡ್ಕೊಳಕತ್ತಾರೆ. ಇದು ಸ್ವಾಮಿಗಳಿಗೆ ತಿಳಿಯಲ್ದು. ಸ್ವಾಮಿಗಳಿಗೆ ಇತಿಮಿತಿಯಲ್ಲಿ ಇರಬೇಕು. ಸ್ವಾಮಿಗಳಿಗೆ ಇವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಕಾರಣ, ಇವ್ರಿಗೆ ಒಂದು ದೊಡ್ಡ ದೊಡ್ಡ ಬಂಗ್ಲೆಗಳು ಎದಕ್ಕೆ ಬೇಕು ಇವ್ರಿಗೆ? ಅವಶ್ಯಕತೆ ಏನದು ಇವರಿಗೆಲ್ಲ ಸ್ವಾಮಿಗಳಿಗೆ? ಈ ಪಂಚಮಸಾಲಿ ಸಮಾಜನ ಹಾಳು ಮಾಡ್ಲಿಕ್ಕೆ ಕಾರಣೀಭೂತರು ಅಂದ್ರೆ ಈ ಸ್ವಾಮಿಗಳೇ ಕಾರಣ ಅದು. ಇವ್ರು ಎಲ್ಲರೂ ಒಬ್ಬ ಸ್ವಾಮಿನ ಜಗದ್ಗಳು ಇಟ್ಕೊಂಡು ತಾವು ಮಾಡಿದ್ರೆ ಅಡ್ಡಿ ಇಲ್ಲ. ಈಗ ನಮ್ಮ ಈಗ ನಮ್ಮ ಶ್ರೀಗಳದಾರ ಇವತ್ತು ಯಾರು ನಮ್ಮ M A P H D Sanskrit ಪಂಡಿತರು, ಬಬಲೇಶ್ವರದ ಬ್ರಹ್ಮನ ಮಠದ ಶ್ರೀಗಳು, ಅವ್ರನ್ನ ಯಾರೂ ಗಣನೆ ತಗೊಳಂಗಿಲ್ಲ. ಅಂಥವ್ರನ್ನ ಸ್ವಾಮಿಗಳು ಮಾಡಿದ್ರೆ ಏನರ ಒಂದು ಒಳ್ಳೆ ಉದ್ಧಾರ ಆಗ್ತದ. ಇವ್ರಿಗೆ ಎದಕ್ಕೆ ಬೇಕು ಇವ್ರು ರಾಜಕಾರಣ? ಇವ್ರು ಇವತ್ತಿಲ್ಲ ನಾಳೆ ಇವ್ರು ಬಂದು ರಾಜಕೀಯ ನಿಂದ್ರೋರು. ಇವ್ರು ಇವ್ರು ರಾಜಕಾರಣ ಮಾಡೋದು ಎದಕ್ಕೆ ಮಾಡಕತ್ತಾರ ನನಗೆ ತಿಳಿಲಾರ್ದಂಗೆ ಆಗಿದ್ದು. ಅದಕ್ಕೆ ಇವರೆಲ್ಲ ಇದನ್ನು ಬಿಟ್ಟು ಸಮಾಜ ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ದೊಡ್ಡ ಸಮಾಜ ನಮ್ಮ ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣೀಭೂತರು ಇದೇ ಸ್ವಾಮಿಗಳು ಅದಾರ. ಏನು ಇವರು ಜಯಮೃತ್ಯುಂಜಯ ಸ್ವಾಮಿಗಳು ಮಾಡಕತ್ತಾರ, ಇದು ಸರಿಯಲ್ಲ. ಮೊದಲು ಏನಿದ್ರು ಸ್ಟಾರ್ಟಿಂಗ್ ಅದೇ ರೀತಿ ನೀವು ಇದ್ರೆ ಒಳ್ಳೇದಂತ ನನ್ನ ಭಾವನೆ.
ಈಗ ಇನ್ನೊಂದು ಮಠ ಕಟ್ತೀನಿ ಅಂತ ಹೇಳ್ತಾರೆ.
ಅವರು ಮಠ ಕಟ್ಟಿಕೊಡೋದು ತಮ್ಮ ರಾಜಕೀಯ ಮಠ ಕಟ್ಟಿಕೊಡಕತ್ತಾರ. ಅವರು ತಮ್ಮ ರಾಜಕೀಯ ಬೆಳವಣಿಗೆ ಮಾಡ್ಕೊಳ್ಳೋ ಸಲುವಾಗಿ ರಾಜಕೀಯದಿಂದ ರಾ ನೋಡ್ರಿ, ಒಬ್ಬ ಎಮ್ ಎಲ್ ಎ ಆಗ್ಬೇಕು, ಒಬ್ಬ ಎಂ ಪಿ ಆಗ್ಬೇಕು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆಗ್ಬೇಕಂದ್ರೆ ಸಮಾಜದ ಎಲ್ಲ ಜಾತಿಯವರು ಕೂಡ ಮತ ಹಾಕಿದಾಗ ಮಾತ್ರ ಒಬ್ರು ಶಾಸಕರಾಕಾರ, ಒಬ್ರು ಎಂ ಪಿ ಹಾಕಾರ. ಒಬ್ಬರೇ ನಮ್ಮ ಸಮಾಜದಿಂದ ಒಬ್ಬರೇ ಮಠ ಹಾಕಿದ್ರೆ ನಾವು ಹಾಕ್ತೀವಿ. ಹಂಗಾದ್ರೆ ನಾವು ಬಬಲೇಶ್ವರದಾಗ ನಮ್ಗೆ ಅರವತ್ತೈದು ಎಪ್ಪತ್ತು ಸಾವಿರ ಪಂಚಮಸಾಲಿ ಅದಾರ. ಮತ್ತು ನಾಯಕ್ ಸೋಲ್ಬೋದು. ಉಳಿದ ಎಲ್ಲ ಸಮಾಜ ನನಗೆ ಎತ್ತಿ ಹಿಡ್ದಾರ. ಪ್ರತಿಯೊಂದು ಸಮಾಜ, ಬಂಜಾರ ಸಮಾಜ ಹಿಡ್ಕೊಂಡು, ಎಸ್ ಸಿ ಎಸ್ ಟಿ ಹಿಡ್ಕೊಂಡು, ಎಲ್ಲ ಸಮಾಜ, ಹಾಲು ಮತ ಸಮಾಜ ಹಿಡ್ಕೊಂಡು, ಜಾತಿ ಎಲ್ಲ ಜಾತಿಗಳು ಕೂಡ ನನಗೆ ಎಂಬತ್ತು ಸಾವಿರ ಓಟ್ ಹಾಕ್ಯಾರ. ಮತ್ತು ಹಂಗಾದ್ರೆ ಪಂಚಮಸಾಲಿ ಯಾಕೆ ನನಗೆ ಇದು ಮಾಡ್ತಾರೆ? ಒಬ್ಬೊಬ್ರು ಪಂಚಮಸಾಲಿ ನನ್ನ ವಿರುದ್ಧ ಅದಾರ. ನಮ್ದು ನಮ್ಮೊಳಗೆ ಕೂಡಿಸಿ ನಮ್ಮ ಪಂಚಮಸಾಲಿ ನನ್ನ ಕೆಡವಿಗೆ ಕಾರಣ ಅದಾರ. ನಾ ಹಂಗ ನಾ ಸೋತಿಲ್ಲ, ಅಲ್ಲಿ ಸರ್ಟಿಫಿಕೇಟ್ ಒಂದೇ ನನ್ಗೆ ಸಿಕ್ಕಿಲ್ಲ.
ಹಂಗಂದ್ರೆ ನೋಡೋಣ, ಎಲ್ಲರೂ ಕೂಡ ನಾಮಿನೇಷನ್ ಕೊಟ್ಟು ಮನ್ಯಾಗ ಕುಂಡ್ರಿ ನೋಡೋಣ. ನಿಮ್ಗೆ ಏನದ ಯೋಗ್ಯತೆ ಏನದ? ನೀವು ಮ- ದುಡ್ಡು ಹಾಕಿ ಜಾತಿ ಪ- ಇದು ಮಾಡ್ಕೊಂಡು ಒಡೆದು ಆಳ್ದು ಇದೇನು ಅವಶ್ಯಕತೆ ಅದ ಇದು? ಮೊದಲು ನಾವು ಏನಿದ್ದೇವೆ, ಈಗ ಏನದೀವಿ, ನಾವು ಆತ್ಮಲೋಕನ ಮಾಡ್ಕೋಬೇಕಷ್ಟೇ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.